ಒಂದು ದಟ್ಟವಾದ ಕಾಡಿನಲ್ಲಿ ಎಲ್ಲಾ ಪ್ರಾಣಿಗಳು ಸುಖ, ಶಾಂತಿ ಮತ್ತು ನೆಮ್ಮದಿಯಿಂದ ವಾಸಿಸುತ್ತಿದ್ದವು. ಆ ಕಾಡಿನಲ್ಲಿ ಒಂದು ಅಹಂಕಾರಿ ಮೊಲ ಮತ್ತು ಶಾಂತ, ಬದ್ಧತೆಯುಳ್ಳ ಆಮೆಯು ಸಹ ವಾಸಿಸುತ್ತಿದ್ದವು. ಒಂದು ದಿನ ಮೊಲ ಆಮೆಗೆ
ನನ್ನಷ್ಟು ವೇಗವಾಗಿ ಓಡುವ ಪ್ರಾಣಿ ಯಾವುದೂ ಇಲ್ಲ. ನನ್ನ ಜೊತೆ ಓಡುವ ಸ್ಪರ್ಧೆಗೆ ಬರುವೆಯಾ?
ಎಂದು ಪ್ರಶ್ನಿಸಿತು. ಆಮೆ ಅದಕ್ಕೆ ಶಾಂತವಾಗಿ ಸಮ್ಮತಿಸಿ
ಹೌದು, ನಾನು ಬರುವೆ
ಎಂದು ಉತ್ತರಿಸಿತು. ನಂತರ ಇಬ್ಬರು ಸ್ಪರ್ಧೆಗೆ ಇಳಿದರು. ಸ್ಪರ್ಧೆ ಆರಂಭವಾಗುತ್ತಿದ್ದಂತೆ ಮೊಲ ಬಹಳ ವೇಗವಾಗಿ ಓಡಿಹೋಯಿತು. ಆಮೆ ನಿಧಾನವಾಗಿ ನಡೆದು ಹೋಗುತ್ತಿತ್ತು. ಮೊಲ ಬಹಳ ದೂರ ಹೋಗಿದ ಮೇಲೆ ಹಿಂದೆ ತಿರುಗಿ ನೋಡಿತು. ಆಮೆ ಎಲ್ಲಿಯೂ ಕಾಣಲಿಲ್ಲ. ಅದನ್ನು ಗಮನಿಸಿ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಂಡು ಹೋಗಬೇಕು ಎಂದು ಯೋಚಿಸಿ ಒಂದು ಮರದ ನೆರಳಲ್ಲಿ ಮಲಗಿಬಿಟ್ಟಿತು. ತುಂಬಾ ಸಮಯದ ನಂತರ ಆಮೆ ನಿಧಾನವಾಗಿ ಮೊಲವನ್ನು ಹಿಂದಿಕ್ಕಿ ಮುನ್ನಡೆಯಿತು. ಆಮೆ ಅಂತಿಮ ಗುರಿಯ ಹತ್ತಿರ ಇರುವಾಗ ಮೊಲಕ್ಕೆ ಎಚ್ಚರವಾಯಿತು. ಆಗ ಮೊಲ ಒಂದೇ ಉಸಿರಿನಲ್ಲಿ ಓಡಲು ಆರಂಭಿಸಿತು. ಗುರಿಗೆ ಬರುವಷ್ಟರಲ್ಲೇ ಆಮೆ ಸ್ಪರ್ಧೆಯನ್ನು ಗೆದ್ದುಬಿಟ್ಟಿತು. ಮೊಲ ತನ್ನ ತಪ್ಪನ್ನು ಅರಿತು ಆಮೆಯ ಮುಂದೆ ಕ್ಷಮೆ ಕೇಳಿತು.